ಇದೇ ನಿಮ್ಮ ಪತ್ರಿಕಾಗೋಷ್ಠಿನಲ್ಲಿ ಪ್ರಥಮ ಬಾರಿಗೆ ಸಿಡಿಸಿದಂಥ ಅವರು ದೇವರಾಜೇಗೌಡರು ವಕೀಲರು. ಅವರು ಏನು ಹೇಳಿದರು? ರೇವಣ್ಣವ್ರ ಮೇಲೆ ಆಕ್ರೋಶಭರಿತರಾಗಿ ತಾಕತ್ತಿದ್ರೆ ಬಾ ಈಗ ಅಂತೇಳಿ ಏಕವಚನದಲ್ಲಿ ರೇವಣ್ಣವರನ್ನ ಇದಕ್ಕೆ ಕರೆದು, ನಿನ್ನ ಮಗನ ಅಶ್ಲೀಲವಾದಂಥ ವಿಡಿಯೋ, ನನ್ನ ಆಡಿಯೋ ವಿಡಿಯೋ ಎಲ್ಲ ನನ್ನ ಹತ್ರ ಇದೆ, ಪೆನ್ ಡ್ರೈವ್ ಇದೆ ನನ್ನ ಹತ್ರ, ನಾನು ಅದನ್ನು ಬಿಟ್ಟು ನೀನು ಇತ್ತು ನೋಡ್ಕತೀನಿ ಅಂತಕ್ಕಂಥದ್ದನ್ನ ಸವಾಲಿನ ರೂಪದಲ್ಲಿ ಹಾಕಿದ್ರು. ನಾವು ಇದು ಏನಪ್ಪ ಸವಾಲಿನ ರೂಪದಲ್ಲಿ ಇಷ್ಟೊಂದು ಧೈರ್ಯವಾಗಿ ಹಾಕ್ಬೇಕಾದ್ರೆ ಏನೋ ಇದರಲ್ಲಿ ಇರಬೇಕೇನೋ, ಏನೋ ಇದೆ ಇದು ಅಂತಕ್ಕಂಥದ್ದನ್ನ ನಾವು ಅಂದ್ಕತಾ ಇದ್ವಿ. ಅಂದ್ಕೊಂಡು ಅವ್ರು ಅಲ್ಲಿ ನಿಲ್ಲಿಸ್ದಿಲ್ಲ. ನೀವು ಏನಾದರೂ ಹೆಚ್ಚು ಇದಾದರೆ ಹಾಸನ ಸರ್ಕಲ್ನಲ್ಲಿ ಟಿವಿನ ಹಾಕಿ ಪ್ರತಿಯೊಬ್ಬರಿಗೆ ಸ್ಕ್ರೀನಿಂಗ್ ಹಾಕಿ ಎಲ್ಲರಿಗೂ ತೋರಿಸ್ತೀರಿ ಈ ದೇಶದ ಜನಕ್ಕೆ, ಈ ರಾಜ್ಯದ ಜನಕ್ಕೆ ಅಂತೇಳಿ ಸವಾಲು ಹಾಕಿದ್ರು. ಸವಾಲು ಹಾಕಿದ್ಮೇಲೆ ಏನೋ ಇರ್ಬೋದು ಸಣ್ಣ ಪುಟ್ಟವು ಇವರು ದೇವೇಗೌಡರ ಕುಟುಂಬದ ಮೇಲೆ ರಾಜಕಾರಣದಲ್ಲಿ ವಿರೋಧಿಗಳಾಗಿ ಈಗಿನ ಸಂಸತ್ತರನ್ನ ಅನರ್ಹನ್ ಮಾಡತಕ್ಕಂಥವರೆಗೂ ಸುಪ್ರೀಂ ಕೋರ್ಟ್ವರೆಗೂ ತೆಗೆದುಕೊಂಡು ಹೋಗ್ತಂಥವ್ರು ಇವ್ರು ಯಾವುದೋ ವೈಷಮ್ಯದ ಮೇಲೆ ಈ ರೀತಿ ಹೇಳ್ತಾರೆ, ಇದು ಅಂಥದ್ದೇನು ಇರಲ್ಲ ಏನೋ ಅನ್ನೋ ಭಾವನೆ ಹಾಸನ ಜಿಲ್ಲೆಯ ಜನತೆದಿತ್ತು. ಆದರೆ ಇದನ್ನ ಪ್ರಕಟ ಮಾಡ್ತಕ್ಕಂಥ ರೀತಿ, ಇದನ್ನ ಮುಂದೆ ನಡೆದಂತೆ, ಕಥಾಭಾಗ ನಡೆದಂತೆ ಇದನ್ನ ಇವರೇ ಒಪ್ಕೋಬೇಕಾದಂಥ ಪರಿಸ್ಥಿತಿ ಬಂತು. ಮೊದಲನೇದು, ಪಿನ್ ಡ್ರೈವ್ ಅನ್ನು ಯಾರು ಬಿಟ್ಟಿದ್ದಾರೆ ಅದು ಒಂದು ಘೋರ ಅಪರಾಧ, ಅದಕ್ಕೇನು ಬೇಕೋ ಹೇಳೋಣ, ಅದನ್ನು ನಾವೇನು ಸಹಿಸಲ್ಲ, ನಾವು ಅದನ್ನು ಏನು ಇದು ಮಾಡಲ್ಲ. ಅದನ್ನು ನಾಗರಿಕ ಸಮಾಜದಲ್ಲಿ ತಲೆ ತಗ್ಸೋ ಕೆಲಸನ ಯಾರೇ ಮಾಡಿದ್ರು ತಲೆ ತಗ್ಸೋ ಕೆಲಸ ಅದು. ಅದನ್ನ ಆಮೇಲೆ ಬರ್ತೀವಿ. ಇವರು ಮತ್ತೆ ಪುನಃ ಇದು ಪಿನ್ ಡ್ರೈವ್ಗಳು ಹೊರಗೆ ಬಂದ ಮೇಲೆ ಅದು ಯಾರು ಬಿಟ್ಟಿದ್ದಾರೆ, ಯಾಕೆ ಬಿಟ್ಟಿದ್ದಾರೆ, ಏನ್ ಬಿಟ್ಟಿದ್ದಾರೆ ಅಂತಕ್ಕಂಥದ್ದನ್ನ ತನಿಖೆ ಆಗುತ್ತೆ. SIT ತನಿಖೆ ಕೊಟ್ಟಿದ್ದಾರೆ. SITಯಿಂದ ಒಂದನೇ ಅಪರಾಧ ಈ ಕೃತ್ಯ ಮಾಡಿರೋದಾದ್ರೆ, ಎರಡನೇ ಅಪರಾಧ ಹೆಣ್ಮಕ್ಳ ಮಾನ ಮರ್ಯಾದೆಯನ್ನು ಹಾಳು ಮಾಡತಕ್ಕಂಥ ನಿಟ್ಟಿನಲ್ಲಿ ಬರ್ನೂ ಮಾಡ್ದೇನೆ ಅವರು ಏಕವಾಗಿ ಅವರ ಆ ಕೃತ್ಯದ ಹೀನ ಕೃತ್ಯದ ವ್ಯವಸ್ಥೆಯನ್ನ ಈ ಸಮಾಜಕ್ಕೆ ತೋರಿಸ್ತಕ್ಕಂಥದ್ದು ಈ ಮಹಿಳಾ ಸಮಾಜನೇ ತಲೆ ತಗ್ಗಿಸ್ಬೇಕಾದಂಥ, ಈ ಸಮಾಜ ತಲೆ ತಗ್ಗಿಸ್ಬೇಕಾದಂಥ ವ್ಯವಸ್ಥೆ ಅದು ಎರಡನೇದು. ಅದನ್ನ ಮುಂದೆ ಹೋಗೋಣ. ಈಗ ಈ ಕೃತ್ಯ ಎಸಗಿರ್ತಕ್ಕಂಥವ್ರನ್ನ ಇವ್ರು ಹೇಳಿದ್ರು, ಫಸ್ಟೇ ಹೇಳ್ಬಿಟ್ರು, ಪ್ರೆಸ್ ಮಾಡಿ. ಯಾರು? ದೇವರಾಜೇಗೌಡರು ಹೇಳ್ಬಿಟ್ರು. ಏನು, ಆ ದೇವರಾಜೇಗೌಡರಿಗಿಂತ ಮೊದಲು ಅವ್ರ ಕಾರ್ ಡ್ರೈವರು ಅವನು ಹೇಳ್ದ, ಇವರು ಹೇಳಿದ್ರು, ಅವತ್ತೇ ಹೇಳಿದ್ರು ಇವರು ಇಬ್ರು. ಏನಂತ ಹೇಳಿದ್ರು ಇವರು ಕಥಾನಾಯಕರು, ಇದು ನನಗೆ ಅವನು ಒಂದು ನೋಟಿಸ್ ತಂದು ಕೊಟ್ಟ, ಅದರಲ್ಲಿ ಸ್ಟೇ ಇತ್ತು, ಸ್ಟೇ ಆರ್ಡರ್ ಕಾಪಿ ತಂದು ಕೊಟ್ಟ. ನನ್ನ ಅಶ್ಲೀಲವಾಗಿರ್ತಕ್ಕಂಥ ಯಾವುದೇ ವಿಚಾರಗಳನ್ನು ಸುದ್ದಿ ಮಾಧ್ಯಮದಲ್ಲಿ ಪ್ರಕಟಿಸಂಗಿಲ್ಲ ಅಂತೇಳಿ ಒಂದು ಸ್ಟೇ ತಗೊಂಡಿದ್ದಾರೆ. ಆ ಸ್ಟೇನ ಕಾಪಿನ ತಂದುಕೊಟ್ಟು ಇದಕ್ಕೆ ಏನು ಮಾಡೋದಣ್ಣ ಅಂತ ನನ್ನನ್ನು ಕೇಳಿರು. ಆ ಪಿನ್ ಡ್ರೈವ್ ಎಲ್ಲಿದೆ ಕೊಡು ಅಂತ ನಾನು ಕೇಳಿದೆ. ಆ ಪಿನ್ ಡ್ರೈವನ್ನು ನನಗೆ ಕೊಟ್ಟ, ನಾನು ಸೀಜ್ ಮಾಡಿ ಇಟ್ಟಿದ್ದೀನಿ ಅಂತ ಇವರೇ ಹೇಳಿದರು. ಅಲ್ಲಿಗೆ ಪಿನ್ ಡ್ರೈವ್ ಹೊರಗೆ ಬಂತು, ಮಾಡಿರ್ತಕ್ಕಂಥದ್ದು ನಿಜ ಅನ್ನೋದಾಯಿತು. ಪಿನ್ ಡ್ರೈವನ್ನು ಹೊರಗೆ ಬಿಟ್ಟರು ಯಾರು? ಕಾರ್ತಿಕ್ಕು ಮತ್ತು ದೇವರಾಜೇಗೌಡ ಇವರೇ ಇಬ್ರು. ಪಿನ್ ಡ್ರೈವು ಎಲ್ಲಿದೆ, ಯಾರು ಮಾಡಿದರು? ಅವನು ಹೇಳ್ದ, ಹೌದು, ಅವನು ಒಪ್ಕೊಂಡಿದ್ದಾನೆ. ನನ್ನ ತೋಟನ ಬರಿಸ್ಕೊಂಡ್ರು ಅಕ್ರಮವಾಗಿ, ದೌರ್ಜನ್ಯ ಮಾಡಿರು. ಆ ದೌರ್ಜನ್ಯ ಪ್ರತಿಕಾರವಾಗಿ ನಾನು ಅವರ ಏನು ನನ್ನ ಜಮೀನನ್ನು ಅರ್ಧ ಹೊತ್ತಿನಲ್ಲಿ ಬರೆಸ್ಕೊಂಡ್ರು, ನನಗೆ ಮೋಸ ಮಾಡಿದ್ರು, ನನ್ನ ಹೆಂಡ್ತಿನ ಅಭಾಷಣ ಮಾಡಿಸಿರು. ಇದೆಲ್ಲ ಕೃತ್ಯಗಳ ಮಧ್ಯದಲ್ಲಿ ನಾನು ಅವನು ಏನು ಅಶ್ಲೀಲವಾದಂಥ ಈ ಕೃತ್ಯ ಎಸಗಿದ್ದ, ಆ ಕೃತ್ಯದ ವಿಡಿಯೋವನ್ನು ನಾನು ಸೆರೆ ಹಿಡಿದದ್ದು ನಿಜ. ನಾನು ಸೆರೆ ಹಿಡಿದು ಇಟ್ಕೊಂಡಿದ್ದೆ. ಆ ಸೆರೆ ಹಿಡಿದು ಇಟ್ಕೊಂಡಿದ್ದಂಥ ವಿಡಿಯೋವನ್ನ ಅಲ್ಲಲ್ಲ, ಸೆರೆ ಅಲ್ಲ, ಇದಕ್ಕೆ ಅವನ ಕಾಪಿ ಮಾಡ್ಕೊಂಡಿದ್ದು, ಅವನು ಕಾಪಿ ಯಾರು ಅಲ್ಲ,
ಪೆನ್ ಡ್ರೈವ್ ಕಾಪಿ ಮಾಡ್ಕೊಂಡಿದ್ದು ಅವನ್ ಮಾಡಿಲ್ಲ.
ವಿಡಿಯೋ ಇಂದ ಸೆರೆ ಹಿಡಿದಿರೋದು.
ಸೆರೆ ಎಲ್ಲ ಅದು ಕಾಪಿ ಮಾಡಿರೋದು,
ಅದೇ ಮೊಬೈಲ್ ಕಾಪಿ, ಪೆನ್ ಡ್ರೈವ್ಗೆ ಕಾಪಿ ಮಾಡಿರೋದು.
ಕಾಪಿ ಮಾಡಿ
ಕಾಪಿ ಮಾಡಿದ್ ನಿಜ. ನಾನು ಆ ಕಾಪಿ ಮಾಡಿದಂತ ಇದನ್ನ ಕಾಪಿ ಮಾಡಿದಂತ ಪೆನ್ ಡ್ರೈವ್ ಅನ್ನ ನಾನು ತಗೊಂಡೋಗಿ ದೇವರಾಜೇಗೌಡನ್ಗೆ ಹಿಂಗಾಗ್ಬಿಟ್ಟಿತ್ತಲ್ಲಣ್ಣ ಅಂತ ಹೇಳಿದೆ.
ಲೈವ್ ಹೋಗ್ತಾ ಐತೆ ಅಂತ.
ಕೊಡು ಅಂದ್ರು, ಕೊಟ್ಟೆ. ಅವ್ರ ಹತ್ರ ಪೆನ್ ಡ್ರೈವ್ ಇದೆ. ಅವರು ಪೆನ್ ಡ್ರೈವ್ ಇದು ಕೇಸ್ಗೆ ನಾನು ತಗೋಬೇಕು, ಜಡ್ಜ್ ಮುಂದೆ ಅದನ್ನ ಹಾಕ್ತೀನಿ, ಜಡ್ಜ್ ಮುಂದೆ ನಾನು ತೋರಿಸ್ತೀನಿ, ಜಡ್ಜ್ ಮುಂದೆ ನೀನು ಇದನ್ನ ಕೊಡು, ಇಲ್ಲಿರ್ಲಿ ಅಂತ ಹೇಳಿದ್ರು. 6-7 ತಿಂಗಳಾದ್ರೂ ನನಗೆ ನ್ಯಾಯ ದೊರಕಿಸ್ಲಿಲ್ಲ, ಕದ್ರು. ಯಾವುದೇ ರೀತಿ ಆಗಿರ್ತಕ್ಕಂಥ ಕೋರ್ಟ್ನಲ್ಲೂ ಏನೂ ಆಗಲಿಲ್ಲ, ಇದರಲ್ಲೂ ಏನೂ ಆಗಲಿಲ್ಲ, ಇವರು ನನಗೆ ನ್ಯಾಯನೇ ದೊರಕಿಸ್ಕೊಡ್ಲಿಲ್ಲ ಅಂತಕ್ಕಂಥದ್ದನ್ನು ನನ್ನ ಹತ್ರ ಒಂದೇ ಒಂದು ಪಿನ್ ಡ್ರೈವ್ ಇತ್ತು. ಆ ಪಿನ್ ಡ್ರೈವ್ ಒಂದನ್ನ ತಗೊಂಡೋಗಿ ನಾನು ಇವರಿಗೆ ದೇವರಾಜೇಗೌಡರಿಗೆ ಕೊಟ್ಟೆ.
ದೇವರಾಜೇಗೌಡರಿಗೆ ಕೊಟ್ಟೆ ನಾನು ಅಂತ ಹೇಳಿದ್ದಾರೆ. ಈಗ ಪಿನ್ ಡ್ರೈವ್ ದೇವರಾಜೇಗೌಡರ ಇತ್ತು. ಇದು ಸುಖಾಂತ್ಯ ಕಾಣಬೇಕು. ಈ ಪ್ರಪಂಚದಲ್ಲಿ ಈ ನಾಚಿಕೆಗೇಡಿನ ಪ್ರಸಂಗ ಬಳಕೆಗೆ ಬರದಂತೆ ಆ ಸಂತ್ರಸ್ತ ಮಹಿಳೆಯರ ಮಾನ ಗೌರವ ಉಳಿಬೇಕಾಗಿದ್ರೆ ಇದೇ ಇವರು ವಕೀಲರಲ್ಲ, ಬಹಳ ಸುಪ್ರೀಂ ಇದ್ರವರೆಗೂ ಹೋಗಿ ವಕೀಲರ ಕೆಲಸ ಮಾಡಿರಲ್ಲ, ಆ ವಿಡಿಯೋನ, ಆ ಒಂದು ಪಿನ್ ಡ್ರೈವ್ ಅನ್ನ ತಗೊಂಡೋಗಿ ಯಾರಾದರೂ ಪೊಲೀಸ್ ಉನ್ನತಾಧಿಕಾರಿಗೋ ಇಲ್ಲ ಹೈಕೋರ್ಟ್ ಯಾರಾದರೂ ಜಡ್ಜಿಗೋ ಕೊಟ್ಟು ಸೀಸ್ ಮಾಡಿ ಇದನ್ನ ನೀವು ತನಿಖೆ ಮಾಡಿಸಿ ಅಂದಿದ್ರೆ ಸಂತ್ರಸ್ತ ಮಹಿಳೆಯರ ಮಾನ ಮರ್ಯಾದೆ ಉಳಿದಿರೋದು. ಇವರು ಇಲ್ಲಿ ಅನರ್ಹ ಮಾಡಿದ್ರಲ್ಲ, ಕರ್ಕೊಂಡೋಗಿ ಸುಪ್ರೀಂ ಕೋರ್ಟ್ವರೆಗೂ ಇವ್ರಿಗೆ ಇದ್ದದ್ದೇ ಅದೇ ತಾನೆ. ಅವ್ರ ಮೇಲೆ ರಾಜಕಾರಣದ ಒಳ್ಳೇದಕ್ಕೆ ಮಾಡಿದ್ರ ಕೆಟ್ಟದಕ್ಕೆ ಮಾಡಿದ್ರು ಅವ್ರ ಮೇಲೆ ದ್ವೇಷ ತೀರಿಸ್ತಾ ಇದ್ರಲ್ಲ, ಅವ್ರಿಗೂ ಇವ್ರಿಗೂ ಜಿದ್ದ ಜಿದ್ದಿ ನಡೀತಾ ಇತ್ತಲ್ಲ. ಆ ಕುಟುಂಬಕ್ಕೂ ದೇವರಾಜೇಗೌಡನಿಗೂ ಜಿದ್ದ ಜಿದ್ದಿ ನಡೀತಾ ಇತ್ತಲ್ಲ. ಆ ಜಿದ್ದ ಜಿದ್ದಿ ನಡೀತಾ ಇದ್ದಾಗ ಆಗ ಅವನು ಕೃತ್ಯ ಎಸಗಿದ್ದು ಸಾಬೀತಾಗಿದ್ರೆ ಅವನು ಕಷ್ಟ ಅನುಭವಿಸೋನು, ಅವನು ಶಿಕ್ಷೆ ಅನುಭವಿಸೋನು. ಈ ಕರ್ನಾಟಕ ರಾಜ್ಯದ ಮಾನ ಮರ್ಯಾದೆ ಉಳಿಯೋದು, ಹಾಸನ ಜಿಲ್ಲೆ ಮಾನ ಮರ್ಯಾದೆ ಉಳಿಯೋದು, ಇದನ್ನ ಸುಖಾಂತ್ಯ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ದೇವರಾಜೇಗೌಡರು ಯಾಕೆ ಮನಸ್ಸು ಮಾಡಲಿಲ್ಲ? 6 ತಿಂಗಳುಗಳ ಕಾಲ ಪಿನ್ ಡ್ರೈವ್ ಅನ್ನ ತಮ್ಮ ಸ್ವಾಧೀನದಲ್ಲಿ ಹೆಂಗ್ ಇಟ್ಕೊಂಡ್ರು? ಇಲ್ಲಿ ಅನುಮಾನ ಬರೋದಿಲ್ವಾ? ಇಲ್ಲಿ ಸಮಸ್ಯೆ ಇಲ್ಲಿ ಇದಿಲ್ವಾ? ಸಮಸ್ಯೆ ಇಲ್ವಾ? ಹಂಗಾರೆ ಯಾಕೆ ಇಟ್ಕೊಂಡ್ರು?
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.